ಒಂದು ದಿನ ಬಹಳ ಹಿಂದೆ ದೇವತೆಗಳು ಮಾನವರ ಜೊತೆಗೆ ಕೆಲಸದಲ್ಲಿ ಸೇರಿಕೊಂಡಿದ್ದರು. ಅತ್ಯಂತ ಸೌಂದರ್ಯವತಿಯರಾದ ಮೂವರು ದೇವತೆಗಳು ಒಂದು ವಾದದಲ್ಲಿ ಸುತ್ತಿಕೊಂಡರು.
ಅಮರ ದೇವತೆಗಳ ಅರಸಿ ನಾನು ಅತ್ಯಂತ ಸೌಂದರ್ಯವತಿಯಾಗಿದ್ದೇನೆ. ನನ್ನ ಆತ್ಮೀಯ ಹೀರಾ, ನೀನು ದೇವತೆಗಳ ಅರಸಿಯಾಗಿರಬಹುದು, ಆದರೆ ನಾನು ಜ್ಞಾನದ ದೇವತೆಯಾಗಿದ್ದೇನೆ. ಮತ್ತೆ ಜ್ಞಾನವೇ ಸೌಂದರ್ಯ, ಸೌಂದರ್ಯವೇ ಜ್ಞಾನ. ಅವೆರಡಂತೂ ಒಂದೇ ಆಗಿವೆ. ಕಬರಗೆಡಿ ಹೀರಾ, ನಾನು ಕಾಮದೇವತೆ ಇದ್ದೇನೆ, ಮತ್ತೆ ನಾನೇ ಕಾಮದ ಸಾಮರ್ಥ್ಯವನ್ನು ಹೊಂದಿದ್ದೇನೆ. ಅದಕ್ಕೆ ಅತ್ಯಂತ ಸೌಂದರ್ಯವತಿ.
ಸಾಕು, ನನ್ನ ಬಳಿ ಇದಕ್ಕೊಂದು ಉಪಾಯವಿದೆ, ಹೇಳುತ್ತೇನೆ. ಜ್ಯೂಸ್ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ, ಯಾರು ಅತ್ಯಂತ ಸೌಂದರ್ಯವತಿ ಎಂದು ನಿರ್ಧರಿಸುವುದಕ್ಕೆ. ಪ್ಯಾರಿಸ್ ಟ್ರಾಯ್ ಅರಸುಕುಮಾರನನ್ನು ಸ್ಪರ್ಧೆಯ ನ್ಯಾಯಾಧೀಶನನ್ನಾಗಿ ಆಯ್ಕೆ ಮಾಡಿದರು. ಮತ್ತೆ ಆತನ ನಿರ್ಧಾರವನ್ನು ಜ್ಯೂಸ್ ಸೇಬು ಎಂದು ಬಹುಮಾನ ರೂಪದಲ್ಲಿ ಗೆದ್ದವರಿಗೆ ಕೊಡಲು ಇಟ್ಟರು. ಎಹ್, ಈ ಸಲ ತಪ್ಪಿಸಿಕೊಂಡೆ ನೀನು.
ನಿಲ್ಲಿ, ಆ ಸೇಬನ್ನು ತಿನ್ನಬೇಡಿ, ಅದು ದೇವತೆಗಳಿಗೆ ಮಾತ್ರ.
ದೇವತೆಗಳಿಗೆ
ಜ್ಯೂಸ್, ಸಂಕ್ಷಿಪ್ತವಾಗಿ.
ಜ್ಯೂಸ್ ಯಾಕೆ ಸೇಬು ಕಳಿಸುತ್ತಾನೆ?
ಇದೊಂದು ಬಹುಮಾನವಾಗಿದೆ. ನೀವದನ್ನು ನಮ್ಮಲ್ಲಿ ಒಬ್ಬರಿಗೆ ಕೊಡಬೇಕು, ನಂಬಿದವರಿಗೆ, ಸೌಂದರ್ಯವತಿ ಇದ್ದವರಿಗೆ. ಇದು ಗೌರವವಾಗಿದೆ ಶ್ರೀಮಂತ ಪ್ಯಾರಿಸ್. ನಾನೀಗ ನಿಮಗೆ ಸ್ವಲ್ಪ ಸಮಯವನ್ನು ಉಳಿಸುತ್ತೇನೆ. ಈ ಸೇಬನ್ನು ಬಹುಮಾನವಾಗಿ ಕೊಡಿ ದೇವತೆಗಳ ಅರಸಿಗೆ. ನಾನು ನಿಮಗೆ ಅತಿ ಬಲವನ್ನು ಕೊಡುತ್ತೇನೆ. ಅರಸುಕುಮಾರರಾಗಿ ನಿಮಗೆ ಬಲವಿದೆ. ನನಗೆ ಸೇಬನ್ನು ಬಹುಮಾನವಾಗಿ ಕೊಡಿ, ನಾನು ಹೆಚ್ಚು ಜ್ಞಾನವನ್ನು ಕೊಡುತ್ತೇನೆ. ಮಾನ್ಯ ಪ್ಯಾರಿಸ್, ನಿಮ್ಮ ವಯಸ್ಸಿಗಿಂತ ಮಿಗಿಲಾಗಿ ಜ್ಞಾನಿಯಾಗಿದ್ದೀರಿ ನೀವು. ಈ ಸೇಬನ್ನು ನನಗೆ ಬಹುಮಾನ ಕೊಡಿ, ನಿಮಗೆ ನಾನು ಪ್ರಪಂಚದಲ್ಲಿ ಲಾವಣ್ಯವತಿಯಾದ ಸ್ತ್ರೀಯ ಪ್ರೀತಿಯನ್ನು ಕೊಡುತ್ತೇನೆ. ಹೌದು, ಗೊತ್ತಾ ಯಾರೊಂದಿಗೆ ಮಾತಾಡಿದೆ ಅಂತ?
ಸ್ಪಾಟಾದ ಹೆಲನ್.
ಆದರೆ ಆಕೆ ಆಗಲೇ ಮೆನಲಾಸನ್ನು ಮದುವೆಯಾಗಿದ್ದಾಳೆ. ಅನಾನುಕೂಲವಾಗಿದೆ ಇದು ಖಂಡಿತವಾಗಿ. ಮತ್ತಾಕೆ ಜ್ಯೂಸಸರ ಸುಪುತ್ರಿ, ನಮ್ಮಂತೆ ಅಮರಳಾಗಿದ್ದಾಳೆ. ಜ್ಯೂಸ್ ಅವರಿಗೆ ಖುಷಿಯಾಗದು. ನಾನು ಜ್ಯೂಸಸರಿಗೆ ಹೇಳುತ್ತೇನೆ, ಸುಂದರಳಿದ್ದಾಳಲ್ಲ ಆಕೆ, ಮತ್ತಾಕೆ ಸಂಪೂರ್ಣ ನಿಮ್ಮಾಕೆ ಆಗಿಬಿಡುತ್ತಾಳೆ ಸೇಬಿನ ಬಹುಮಾನಕ್ಕೆ.
ಇದೊಂದು ಉತ್ತಮ ಉಪಾಯವಲ್ಲ. ನನ್ನ ಬಗ್ಗೆ ಭವಿಷ್ಯ ನಿಜವಾದರೆ ಭಯವಾಗುತ್ತಿದೆ ನನಗೆ ಆಕೆ ಬಗ್ಗೆ.
ಭವಿಷ್ಯ ಇಲ್ಲ? ವಾಹ್, ಇದು ನಿಮ್ಮ ಅವ್ವನ ಕನಸಿಗಿಂತ ಮಿಗಿಲಾಗಿರಲಾರದು. ಟ್ರಾಯ್ ನಿಮ್ಮ ಕೈಗಳಿಂದ ಇಲ್ಲವೇ ಅನ್ಯರಿಂದ ಉರಿಯಲಾರದು.
ಅವ್ವ ಅಪ್ಪಂದಿನಿಂದ ತಪ್ಪಿಸಿಕೊಂಡಿದ್ದೇನೆ ಕುರುಬರ ಬದುಕಿನಿಂದ ಹೊರಬರಲು ಈ ಕನಸಿನ ಕಾರಣದಿಂದಾಗಿ. ಇಷ್ಟೊಂದು ವಿಶ್ವಾಸದಿಂದ ಹೇಳುತ್ತೀರಿ?
ಯಾಕೆಂದರೆ ನೀವು ಅರಸರಾಗಿ ಪಟ್ಟವೇರಿದ್ದೀರಿ ಮತ್ತೆ ಟ್ರಾಯ್ ದೊಡ್ಡ ಕೈವಾರಿಯಾಗಿದ್ದೀರಿ. ನಾನೀಗ ಹೆಲೆನ್ನಳ ಹೃದಯದ ಕೈವಾರಿಯಾಗುವುದಕ್ಕೆ ಅವಕಾಶವನ್ನು ಒದಗಿಸುತ್ತಿದ್ದೇನೆ. ನೀವೇನು ಹೇಳುತ್ತೀರಿ? ನಿಮ್ಮ ಯಜಮಾನ ಅರಸರು ವಿನಂತಿಸಿಕೊಂಡಿದ್ದಾರೆ, ಅವರನ್ನು ಸ್ವಾಗತಿಸಬೇಕಂತೆ.
ಪ್ರಭುಗಳೇ, ನಿನ್ನಿಂದ ಯಾವುದೇ ನಿಯಮಗಳು ಬೇಕಾಗಿಲ್ಲ ನನ್ನ ಒಳ್ಳೆಯ ಪ್ಯಾರಿಸ್. ಟ್ರಾಯ್ ಅರಸುಕುಮಾರರ ಯಾವ ಗೌರವಕ್ಕೆ ಸ್ಪಾರ್ಟಾ ಋಣಿಯಾಗಿದೆ? ರಾಯಭಾರದ ನಿಯಮಗಳಿಗೆ ಅರಸ ಮೆನಲಸ್, ನಿಜವಾದ ನಿಮ್ಮ ಉತ್ತಮ ಸಹವಾಸದ ಆನಂದಕ್ಕೆ. ಇದನ್ನು ಕೇಳಿ ಹಿಗ್ಗೆನಿಸಿತು. ತುಂಬಾ ದಿನಗಳಾದವು. ಬಾ, ಹೇಳು, ನಿಮ್ಮ ತಂದೆ ಹೇಗಿದ್ದಾರೆ? ಹಾ, ನನ್ನ ಮಡದಿ ಹೆಲನ್, ನಾನು ಯಾರನ್ನೂ ನಿನಗೆ ಪರಿಚಯಿಸುತ್ತೇನೆ. ಶುಭ ದಿನ ಅರಸಿ ಹೆಲನ್, ನನ್ನ ಪರಿಚಯ ಮಾಡಿಕೊಡಲು ಅವಕಾಶ ನೀಡಿ. ನನ್ನ ಹೆಸರು.
ನಿಲ್ಲಿ, ನಾನು ಇವರ ಹೆಸರು ಊಹಿಸುತ್ತೇನೆ ಅರಸುಕುಮಾರ. ನಮ್ಮನ್ನು ಭೇಟಿಯಾಗಲು.
ಒಳ್ಳೆಯದು.
ಹ್ಮ್
ತೊಂದರೆ ಒಡತಿ?
ಹೋ, ಇಲ್ಲ ದಣಿ, ಸುಮ್ಮನೆ ಏನೋ ಯೋಚಿಸ್ತಿದ್ದೆ.
ಏನದು?
ಎಷ್ಟೊಂದು ಪ್ರಾಮಾಣಿಕವಾಗಿ ಶುಭ ಕೋರುತ್ತೀಯಾ?
ಆತನ ಹೆಸರಿನ ಬಗ್ಗೆ.
ಅಂದ್ರೆ ಎಲ್ಲದರ ಬಗ್ಗೇನು ನನ್ನ ಅರಸ? ನಾ ದೂರದ ಟ್ರಾಯ್ ಅರಸರ ಕತೆಗಳನ್ನು ಕೇಳಿದ್ದೆ, ಅವರ ರೂಪದಲ್ಲಿ ಹಾಗೂ ಶೈಲಿಯಲ್ಲಿ ತುಂಬಾ ಖ್ಯಾತಿಯಾಗಿದ್ದಾರೆಂದು. ನೀವು ಪ್ಯಾರಿಸ್ ಟ್ರಾಯ್ ಕೈವಾರಿ ಅರಸುಕುಮಾರ, ಸರಿಯಲ್ವಾ?
ನೀನು ಸರಿಯಾಗಿ ಹೇಳಿದೆ ಅರಸಿ. ಇವರು ಟ್ರಾಯ್ ಪ್ಯಾರಿಸ್. ನನಗೆ ಸಂತಸವಾಯಿತು, ಭರವಸೆ ಕೊಡುತ್ತೇನೆ.
ನಾನು ಕೇಳಿದ್ದರಲ್ಲಿ ಸ್ವಲ್ಪ ಸತ್ಯಾಂಶವಿದೆ. <laughs>
ಒಳ್ಳೆಯದು. ಇಂದು ರಾತ್ರಿ ಔತಣಕೂಟ ಏರ್ಪಡಿಸೋಣ ಅರಸುಕುಮಾರ ಪ್ಯಾರಿಸರ ಸ್ವಾಗತಕ್ಕೆ. ಇದು ನಾವು ಟ್ರಾಯರಿಗೆ ಸಲ್ಲಿಸುವ ಗೌರವವಾಗಿದೆ. <laughs> ಆಗ ದಾಂಡಿಗೆ ಎದ್ದು ನಿಂತು ಹೇಳಿದ, ಇಲ್ಲ, ಆದರೆ ನನಗನ್ಸುತ್ತೆ ತಾವು ಮಾಡಿ. <laughs> ನೆನಪಿಸುತ್ತದೆ ನಿಮ್ಮೊಂದಿಗೆ ಕರಡಿಯ ಬೇಟೆಗೆ ಎಂದು ಹೋಗಬಾರದೆಂದು.
ನೀವು ಅತ್ಯಂತ ಕುಶಲವಾಗಿ ಕತೆ ಹೇಳುವವರಾಗಿದ್ದೀರಿ ಅರಸ ಪ್ಯಾರಿಸ್.
ನಿಮಗೆ ಧನ್ಯವಾದಗಳು ಒಡತಿ. ಸ್ಪಾಟ್ಗೆ
ಮತ್ತೆ ಟ್ರೋಯ್ಗೆ ಕೂಡ ಅವರ ಒಗ್ಗಟ್ಟು ಸದಾ ಇರಲಿ. ಅರಸಿಗಾಗಿ ಒಂದು ನೃತ್ಯ.
ನನಗೆ ಹರ್ಷವಾಗುತ್ತಿದೆ. ಮತ್ತೆ ಇವರು ಯಾರು?
ನನಗೆ ಗೊತ್ತಿಲ್ಲ.
<laughs>
ನನಗನ್ಸುತ್ತೆ ಗೊತ್ತೆಂದು.
ಬಹುಶಃ ಒಳ್ಳೆಯ ಉಪಾಯ. ಇಲ್ಲಾಂದ್ರೆ
ಇಲ್ಲಾಂದ್ರೆ ಏನು?
ಏನೂ ಇಲ್ಲ, ಅನ್ಯತಾ ಭಾವಿಸಬೇಡಿ. ಇದೇನು ಇಲ್ಲಿರುವಂಥದ್ದು?
ಇಲ್ಲಾಂದ್ರೆ ಏನು?
ಇಲ್ಲಾಂದ್ರೆ ನೀವು ಇರೋದಕ್ಕೆ ಯೋಜನೆ ಮಾಡುತ್ತಿಲ್ಲ ಅಷ್ಟೇ.
ಮತ್ತೆ ನಾನೇಕೆ ಇಲ್ಲಿರ್ಬೇಕು ಪ್ಯಾರಿಸ್?
ನನ್ನೊಂದಿಗೆ ಬಾ ಹೆಲೆನ್, ಟ್ರಾಯ್ಗೆ.
ನಾನೇಕೆ ಹಾಗೆ ಮಾಡಬೇಕು?
ಯಾಕೆಂದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಹೆಲೆನ್.
ನನ್ನ ನೀವೇನು ತಿಳ್ಕೊಂಡಿಲ್ಲ.
ನೀ ಇರದೇ ಇರುವಾಗ ಪ್ರೀತಿಯೇ ನನ್ನ ಸಂಗಾತಿಯಾಗಿತ್ತು. ಪ್ರೀತಿ ತಾನೇ ಗುರುತಿಸಿಕೊಂಡಿದೆ. ಹಡಗು ನಮ್ಮ ಆಗಮನ ಕಾಯುತ್ತಿದೆ. ಬಾ, ನಿನಗೆ ತೋರಿಸುತ್ತೇನೆ. ಪ್ರೀತಿಯು ಮುಂಜಾನೆಯ ಅರುಣನಂತೆ ಪರಿಶುದ್ಧವಾಗಿದೆ. ಹೋಗೋಣ ನಡಿ, ಬೇಗನೆ. ಇದೇನಿದು?
ನಾನು ಪೂರ್ಣ ಪ್ರಾಮಾಣಿಕಳಾಗಿಲ್ಲ ನಿಮ್ಮೊಂದಿಗೆ ಸ್ಪಾರ್ಡನ್ನಲ್ಲಿ. ನೀವು ನೋಡಿಲ್ಲಿ, ನಾನು ನಿಮ್ಮನ್ನು ಪ್ರೀತಿಸುತ್ತಿದ್ದೆ ದೂರದಿಂದಲೇ. ನೀವು ನನಗೆ ಪರಿಚಯವಿರಲಿಲ್ಲ, ಆದರೆ ನಾನು ಸದಾ ಭಾವಿಸುತ್ತಿದ್ದೆ ಇಲ್ಲೇ ನನ್ನ ಹತ್ತಿರ.
ಅದೃಷ್ಟ ನಮ್ಮಿಬ್ಬರನ್ನು ಒಂದಾಗಿಸಿದೆ ಪ್ರಿಯೆ.
ಮೆನಲಸ್ ಎಂದೂ ನನ್ನ ನೋಡದಂತೆ ಇರಲಿಲ್ಲ. ಮತ್ತೆ ನಾನೆಲ್ಲಿದ್ದೇನೆಂದು ಹುಡುಕಿದ.
ದೇವತೆಗಳನ್ನು ಆತ ನೋಡಿಕೊಳ್ಳುತ್ತಾನೆ. ಅದಕ್ಕಾಗಿ ಅವರು ನಮ್ಮನ್ನು ಜತೆಗೂಡಿಸಿದರು.
ನಿಮಗವರು ಗೊತ್ತಿಲ್ಲ, ನನಗೆ ಗೊತ್ತಿದ್ದಷ್ಟು. ಏನು ಏನದು?
ಕಗ್ಗತ್ತಲೆಯಲ್ಲೂ ಕೂಡ ನಿನ್ನ ಲಾವಣ್ಯ ಮಿನುಗುತ್ತದೆ ಕಿರಣಗಳಂತೆ ನನ್ನ ಆತ್ಮಕ್ಕೆ.
ಹೇಳಿ ಟ್ರೋಯಿನ ಬಗ್ಗೆ. ಒಡತಿ, ನೀವು ಎಚ್ಚರವಾಗಿದ್ದೀರಿ? ಒಡತಿ, ಕಾವಲುಗಾರರೇ,
ಹೆಲನ್, ಬಯಲೆಲ್ಲ ಹುಡುಕಿರಿ, ಎಲ್ಲೆಲ್ಲಿಯೂ ಬಿಡದಂತೆ ನೋಡಿರಿ. ಪ್ರಭುಗಳೇ, ಈ ಸೇವಕಿಯರು ಹೇಳುತ್ತಾರೆ ಅರಸಿಯನ್ನು ಎಲ್ಲಿ ಹುಡುಕಬೇಕಂತ. ಕರೆದಿತು ಅವರನ್ನು. ಕೆಲಸಕ್ಕೆ ಹೋಗಿದ್ದಾರೆ. ನಮ್ಮ ಯುದ್ಧ ಸಮಿತಿಯ ಸಭೆ ಕರೆಯಿರಿ. ಆಗಲಿ ಮಹಾಪ್ರಭುಗಳೇ. ಪ್ಯಾರಿಸ್!
ಪ್ಯಾರಿಸ್! ನಾ ಹುಡುಕಿ ಬಿಟ್ಟೆ.
ಹುಡುಕಿದೆ?
<laughs> ನಾ ಮಾಡಿದೆ, ನಾನೇ ಮಾಡಿದೆ.
ನೀನ್ಯಾಕೆ ನನ್ನನ್ನು ನೋಡುತ್ತಿದ್ದಿ ಸಹೋದರಿ ಆಯ್ಲಿಯಾ?
ನಾನೇನು ಪ್ಯಾಲಿ ಅಲ್ಲ.
ನಾನಿದ್ದೇನೆ. ನಾವು ಮಾತಾಡಬೇಕಾಗಿದೆ. ದೇವರ ಕಾರಣ ಹೇಳಿ ಯಾಕೆ ವಾದಿಸುತ್ತೀರಿ? ನನ್ನ ಇಲ್ಲಿಗೆ ಎಫ್ರಡೈಟ್ ಕಾಮದೇವತೆ ಇಲ್ಲಿಗೆ ಕರೆದು ತಂದಿದ್ದಾಳೆ. ಸಾಕು. ಹೆಲೆನ್ ಅವರ ಮಡದಿ, ಸ್ಪಾರ್ಟ್ನ ಅರಸಿ. ನಾವು ಅರಸ ಮೆಲೆನಸ್ ವಿರುದ್ಧ ಕಟ್ಟಿಕೊಂಡಿದ್ದೇವೆ ಮತ್ತವರ ಸಹೋದರ ಅಗಮೆಮ್ನ ಹೆಂಡತಿಯ ಹಕ್ಕಿನ ಮನೆಗೆ ಕಳಿಸುತ್ತಾ ಇಲ್ಲ. ಆದರೆ ಅಪ್ಪ, ಇದು ವ್ಯವಹಾರ ಮಾಡುವಂಥದ್ದಲ್ಲ ಪ್ಯಾರಿಸ್. ಟ್ರಾಯ್ ಕಾಳಗವನ್ನು ಸೂಚಿಸುವಷ್ಟು ತಾಕತ್ತು ಹೊಂದಿಲ್ಲ ಪ್ಯಾರಿಸ್.
ನಾನು ಮಾಡಬಹುದು. ನಾನಿಲ್ಲಿ ಕುಳಿತುಕೊಂಡು ಅಮರರಲ್ಲದ ವ್ಯಕ್ತಿಗಳ ಅಮರ ಜೋಸರ ಮಗಳ ಅದೃಷ್ಟವನ್ನು. ನಿಮ್ಮ ತಂದೆಯವರು ಹೇಳಿದ ನನ್ನ ಗಂಡನ ಮತ್ತು ಸಹೋದರನ ಬಗ್ಗೆ. ನಿಮ್ಮ ತಂದೆ ಹೇಳುವುದು ಸತ್ಯವಾಗಿದೆ. ಅವರು ಅಷ್ಟು ಸರಳ ಬಿಡುವರಲ್ಲ. ನಾನು ಕೂಡ ನಿಮ್ಮ ಮಗನನ್ನು ಪ್ರೀತಿಸುತ್ತೇನೆ. ಅದರ ಜೊತೆಗೆ ನಾನು ಮತ್ತೆ ಅವರಿಂದ ಭಾಗಿಯಾಗಿಲ್ಲ ದೈಹಿಕವಾಗಿಯೂ.
ಅರಸನಾಗಿ ನಾನು ಸ್ಪಾರ್ಟ್ ಹಾಗೂ ಅದರ ಮಿತ್ರರೊಂದಿಗೆ ಕಾಳಗಕ್ಕೆ ಸಿದ್ಧನಾಗುವುದಕ್ಕೆ ಹಿಂದೇಟು ಹಾಕುತ್ತಿದ್ದೇನೆ. ಇನ್ನೂ ಹಿಂದೇಟು ಹಾಕುತ್ತೇನೆ ದೇವತೆಗಳ ಕೋಪವನ್ನು ಎದುರಿಸುವುದಕ್ಕೆ, ಅವರಲ್ಲೇ ಒಬ್ಬರ ಮನ ಇಚ್ಛೆಯನ್ನು ಪೂರೈಸುವುದಕ್ಕೆ. <laughs> ನನ್ನ ರಾಜ್ಯದಲ್ಲೇ ನನ್ನ ಬದಿಗಿಟ್ಟಂತೆ ತೋರುತ್ತದೆ. ನಿಮಗಿಲ್ಲಿಗೆ ಆದರದ ಸ್ವಾಗತ, ಮತ್ತೀಗ ಮತ್ತೆಂದಿಗೂ. ದೂತನನ್ನು ಕರೆಯಿರಿ.
ಅರಸ ಮೆಲನಸ್ ಅವರಿಗೆ ಸುದ್ದಿಯನ್ನು ತಲುಪಿಸಿ. ದೈವಿಕ ಪ್ರೀತಿಯನ್ನು ಸರಳವಾಗಿ ಹೆದರಿಸುವುದು ಅಸಾಧ್ಯ. ಹೆಲೆನ್ ಈಗ ಟ್ರಾಯ್ ಎಲ್ಲಿರುತ್ತಾಳೆ? ನಿಮ್ಮ ಈ ನಿರ್ಣಯವನ್ನು ಒಪ್ಪುತ್ತೇನೆ ಎಫ್ರಡೈಟ್. ನಾನು ಇನ್ನೊಂದು ಯುದ್ಧವನ್ನು ಸಹಿಸಲಾರೆ ನಿನ್ನ ಕೈ ಹಾಕುವಿಕೆಯಿಂದ.
ಓ ಬನ್ನಿ ಜ್ಯೂಸ್, ನಿಮ್ಮ ಮಗಳು ನಿಜ ಪ್ರೀತಿಯನ್ನು ಹುಡುಕಿಕೊಂಡಿದ್ದಾಳೆ. ಸಂಭ್ರಮದ ದಿನವಾಗಿದೆ, ಆದರೆ ಪುಟಗೋಸಿ ಮಾತು ಬೇಡೀಗ.
ಇದು ಪ್ರೀತಿ ಅನ್ಯಾಯವಾದ್ದು. ಇದು ಸಮಯಕ್ಕೆ ಮೊದಲೇ ಫಲ ನೀಡುತ್ತದೆ.
ಆದರೆ ಅದು ಫಲ ನೀಡಿದರೆ ನಾವದನ್ನು ಹರಿದುಕೊಳ್ಳೋಣ ಮತ್ತು ತಿನ್ನೋಣ.
ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ ಎಫ್ರಡೈಟ್. ಹೆಲೆನ್ನಳಿಗೆ ಏನಾದರೂ ತೊಂದರೆಯಾದರೆ ನೀನೇ ಅದಕ್ಕೆ ಕಾರಣ, ದೇವರ ಗಿಡದಿಂದ ಹರಿದುಕೊಂಡದ್ದು.
ಹೌದು ಸರಿ, ಅಲ್ಲಿ ತನಕ ನಮ್ಮೋಣ ಬರಲ್ಲಂತ.
ಟ್ರಾಯ್ಗೆ ಮರಳಿ ಹೋಗು ನೀನೀಗ. ಅರಸರಿಗೆ ಏನಾದರೂ ಹೇಳಬೇಕೇನು ದೊರೆಗಳೇ? ಹಾ ಹೌದು, ಅರಸರಿಗಾಗಿ ಒಂದು ಸುದ್ದಿ ಇದೆ. ಅದನ್ನು ನಾನೇ ಹೋಗಿ ಹೇಳಬೇಕಾಗಿದೆ. ನನ್ನ ಸಹೋದರನನ್ನು ಹಿಡಿದು ತರೋದು. ಸ್ಪಾಟ್ನ ಪ್ರಜೆಗಳೇ, ಇವತ್ತು ನೌಕಾಯಾನ ಪ್ರಾರಂಭಿಸಬೇಕು. ನಮ್ಮಿಂದ ಕದ್ದು ತೆಗೆದುಕೊಂಡು ಹೋದದ್ದನ್ನು ತರುವುದಕ್ಕೆ ನಾವು ತಲುಪಬೇಕಾದ ಸ್ಥಳ ಮುಟ್ಟಿದ ಮೇಲೆ ಕೂಡಲೇ ಮುತ್ತಿಗೆ ಹಾಕೋಣ. ಮತ್ತೆ ದಯೆ ತೋರದೆ, ದಯೆ ಕೇಳದೆ ಅಚಿಲಿಸ್ ಹಾಗೂ ಫಿಲಕ್ಟೆಟ್ ನಮ್ಮ ದಾಳಿಯ ಮುಂದಾಳತ್ವ ವಹಿಸುತ್ತಾರೆ. ಈಗ ಹೋಗಿ ನಿಮಗಾಗಿ ಹೋರಾಡಿ, ಒಬ್ಬರಿಗೊಬ್ಬರು ಯುದ್ಧ ಮಾಡಿ, ನಿಮ್ಮ ಅರಸರಿಗಾಗಿ ಯುದ್ಧ ಮಾಡಿ, ಸ್ಪಾಟ್ಗಾಗಿ ಯುದ್ಧ ಮಾಡಿ, ಹೊರಡಿ ಟ್ರಾಯ್ಗೆ. ಭೂಮಿಯ ಮೇಲಿನ ಯಾವುದೇ ಸೈನ್ಯ ಸೋಲಿಸಲಾರದು. ಸೈನ್ಯವಲ್ಲ, ಆದರೆ ಓರ್ವ ಸ್ತ್ರೀ. ಹೌದು, ಓರ್ವ ಲಾವಣ್ಯವತಿ ಸ್ತ್ರೀ ಯಾಕೆ? ಒಮ್ಮೆಲೆ ಸಾವಿರ ಹಡಗುಗಳನ್ನು ತರಲಾಗಿದೆ.
ಒಳ್ಳೇದು, ಅದು ಯಾರೇ ಇರಲಿ, ಖಂಡಿತ ನಮ್ಮವರಾಗಿದ್ದಾರೆ.
ಹಾಗೇನು?
ಹ್ಮ್, ಕರೆವಂತ್ರ ಇಲ್ಲ, ಯೋಚಿಸಬೇಡಿ.
ಅಷ್ಟೇನಾ? ಅರಸ್ಕುಮಾರ ಪ್ಯಾರಿಸ್, ಏನು ಹೇಳು? ಪ್ರಭುಗಳೇ, ನೀವು ಕೋಟೆ ಮೇಲೆ ಇರಬೇಕೆಂದು ಹೇಳಿದ್ದಾರೆ. ಕೋಟೆ ಮೇಲೆ ಈಗಲೇ ಹೋಗ್ಬೇಕಂತೆ.
ಯುದ್ಧ ನೌಕೆಗಳು, ಸ್ಪಾಟ್ ಹಾಗೂ ಮೈಸೇನಿಯನ್ ಯುದ್ಧ ನೌಕೆಗಳು ಒಂದು ಸಾವಿರದಷ್ಟು ಇರಬಹುದಲ್ಲ? ಹೆಲೆನ್ನಳನ್ನು ಬಿಡುಗಡೆ ಮಾಡಬೇಕಂತೆ. ಬಿಡುಗಡೆ ಮಾಡದಿದ್ದರೆ ನಮ್ಮ ಮೇಲೆ ದಾಳಿ ಮಾಡುತ್ತಾರಂತೆ. ಮುಚ್ಚುಮರೆಯಿಲ್ಲದೆ ನಮ್ಮ ಮೇಲೆ ದಾಳಿ ಮಾಡುತ್ತಾರೆ.
ಸ್ತ್ರೀಗಾಗಿ ನಾ ಆಗ್ಲೇ ಹೇಳಿದ್ದೆ ಅವರು ಬಿಡೋದಿಲ್ಲಂತ.
ನೀ ಇಲ್ಲಿ ಇರಬಾರದು.
ನನ್ನ ಕ್ಷಮಿಸಿಬಿಡಿ ಪ್ರಿಯಕರ, ನಾನಿಲ್ಲೇ ಇರಬೇಕು ನಿಜವಾಗಿ.
ಬೇಗನೆ ಬಾ. ಮೆನೆಲಸ್ ಮತ್ತಾತನ ಸೈನ್ಯ ಈಗಾಗಲೇ ನಮ್ಮ ನೆಲದ ಮೇಲಿರಬಹುದು. ನಿನಗಾಗಿ ಇದು ಬೇಕಾಗಿಲ್ಲ, ನಮಗಾಗಿ, ಟ್ರಾಯ್ಗಾಗಿ.
ನನಗೂ ಬೇಕಾಗಿಲ್ಲ ಪ್ರಿಯನೇ, ಆದರೆ ಪ್ರೀತಿಗೆ ಇಂಥದೇ ಬೆಲೆ.
ಇದಕ್ಕಿಂತ ಹತ್ತು ಪಟ್ಟು ಬೆಲೆ ಕೊಡುತ್ತೇನೆ ಇನ್ನೊಂದು ಕ್ಷಣ ನಿನ್ನ ತೋಳ್ತೆಕ್ಕೆಯಲ್ಲಿರಲು.
ಪ್ರಿಯಕರ, ನಾ ಸ್ವರ್ಗದ ನಕ್ಷತ್ರಗಳನ್ನು ಬದಲಿಸುವೆ ಇಲ್ಲಿ ಬಿಟ್ಟರೆ ಇನ್ನೊಂದು ದಿನ.
ನನಗೇನಾದರೂ ಮಾತು ಕೊಡು.
ಏನಾದರೂ?
ನೀನಿದನ್ನು ಹುಡುಕುತ್ತೀಯಾ?
ಇಲ್ಲ, ನೀವು ಹೇಳಬೇಡಿ.
ನೀನೊಮ್ಮೆ ಕೇಳಿದ್ದೆ ಎಷ್ಟು ಫಲದಾಯಕ ಎಂದು. ನೀನು ಹಾಗೆ ಆಗಬೇಕೆಂದು ಬಯಸುತ್ತೇನೆ. ನಾನೀಗ ಬೇಡುತ್ತೇನೆ. ನಾನೀ ಕಾಳಗ ಹೆಚ್ಚು ದಿನ ಮಾಡೋದಿಲ್ಲ, ಮತ್ತೆ ಟ್ರೈ ಕೂಡ ಇಲ್ಲ. ಬಹಳ ಹಿಂದೆ ನನ್ನ ಅವ್ವ ಕಂಡುಕೊಂಡಿದ್ದಳು ಇದನ್ನು. ಸಾವಿನಿಂದ ಯುದ್ಧದಿಂದ ಬಹುದೂರ. ನನಗೆ ವಚನ ಕೊಡು, ನಿನಗೆ ನಗು ಬರಿಸುವಾತನನ್ನು ಸ್ವೀಕರಿಸುವೆ ಎಂದು.
ನಾ ಮಾಡುವೆ.
ಸಾಧ್ಯವಿದೆ, ಕಂಡುಕೊಳ್ಳುತ್ತೀಯ ನೀನು. ನಾನೀಗ ಹೋಗಬೇಕು. ವಚನ ಕೊಡು, ವಚನ ಕೊಡು ಪ್ರಿಯೆ.
ನಾನು ವಚನ ಕೊಡ್ತೇನೆ.
ಯುದ್ಧವು ಆ ದಿನ ಪ್ರಾರಂಭವಾಯಿತು. ಆದರೆ ಅತ್ಯಂತ ಭೀಕರವಾದ ಕಾಳಗ, ಮತ್ತದು ಪೂರ್ತಿ ದಶಕದ ತನಕ ಮುಂದುವರಿಯಿತು. ಮಹಾ ಟ್ರೋಜನ್ ಯುದ್ಧವದು. ಕೊನೆಯಲ್ಲಿ ಟ್ರಾಯ್ಯ ಗಟ್ಟಿಮುಟ್ಟಾದ ದೊಡ್ಡ ಗೋಡೆಯ ಎತ್ತರ ಅವರಿಗೆ ವರದಾನವಾಯಿತು. ಅನೇಕ ಶೂರ ಸೈನಿಕರು ಪ್ರಾಣ ಕಳೆದುಕೊಂಡರು. ಮತ್ತಿದರಿಂದ ಮೆಲೆನಸ್ನ ಸೈನ್ಯ ಹಿಂತಿರುಗಿ ಹೋಗುವ ಮೋಸದ ಷಡ್ಯಂತ್ರ ರಚಿಸಿತು. ಟ್ರಾಯರಿಗೆ ಏನು ಮಾಡಬೇಕೆಂದು ತಿಳಿಯದಾಯಿತು. ಸ್ಪಾರ್ಟನ್ನರು ಮೂರೇ ದಿನಗಳಲ್ಲಿ ಒಂದು ಕಟ್ಟಿಗೆಯ ಕುದುರೆಯನ್ನು ಮಾಡಿದರು ಮತ್ತದನ್ನು ಅಥೇನಾದ ಯುದ್ಧ ದೇವತೆಯ ಗುಡಿಗೆ ಕೊಡುಗೆಯಾಗಿ ಕೊಟ್ಟರು. ಟ್ರಾಯ್ಯ ಯುದ್ಧ ಸ್ನೇಹಶೀಲದಿಂದ ಸಮಾಪ್ತಿಯಾಯಿತು. ಸ್ಪಾರ್ಟನ್ನರು ಹಿಂತಿರುಗಿ ಹೋಗುವಂತೆ ನಟಿಸಿದರು.
ಟ್ರಾಯಿಯ ಜನರು ತಮ್ಮ ಗೆಲುವಿನ ಸಂತಸದಲ್ಲಿ ಕಟ್ಟಿಗೆಯ ಕುದುರೆಯನ್ನು ತಮ್ಮ ವಿಜಯದ ಸಂಕೇತದಂತೆ ಒಳಗೆ ಒಯ್ದರು ಮತ್ತದನ್ನು ಅಥೆನಾ ದೇವತೆಗೆ ಕೊಡುಗೆಯಾಗಿ ಕೊಟ್ಟರು. ರಾತ್ರಿಯಾದಾಗ ಅಖಿಲೆಸ್ ಮತ್ತಾತನ ಸೈನಿಕರು ಕಟ್ಟಿಗೆಯ ಕುದುರೆಯಿಂದ ಹೊರಗೆ ಬಂದರು ಮತ್ತೆ ಟ್ರಾಯಿಯ ಮುಖ್ಯ ದ್ವಾರದ ಬಾಗಿಲನ್ನು ತೆರೆದರು. ಅನೇಕರು ಮೃತಪಟ್ಟರು. ಹಿಂದೆಂದೂ ಹರಿಯದಷ್ಟು ನೆತ್ತರು ಹರಿಯಿತು. ಹೆಲೆನ್ನಳ ಪ್ರೇಮಕ್ಕಾಗಿ ಪ್ಯಾರಿಸ್ ತನ್ನ ಮನುಷ್ಯ ಜೀವನ ಬಲಿಕೊಟ್ಟನು. ಅಮರತ್ವದ ಮಹಿಳೆಗಾಗಿ ಅನೇಕ ಜೀವಿಗಳು ಜೀವ ಕಳೆದುಕೊಂಡರು. ಹೆಲೆನ್ನಳನ್ನು ಮೆನಲಸ್ ಮತ್ತೆ ಹಿಂತಿರುಗಿ ಕರೆದುಕೊಂಡು ಹೋದನು. ಧ್ವಂಸ ಮಾಡಿದ ಟ್ರಾಯಲ್ಲಿ ಅನೇಕ ಶತಮಾನಗಳ ತನಕ ಜನಜೀವನ ಇರಲಿಲ್ಲ. ಜ್ಯೂಸನ ಅಮರತ್ವದ ಮಗಳು ಹೆಲೆನ್ ಹಾಗೂ ಮಾನವ ಜೀವಿಯ ಪ್ರೇಮದ ಕಥೆಯು ದೊಡ್ಡ ಪ್ರಮಾಣದ ವಿನಾಶಕ್ಕೆ ಕಾರಣವಾಯಿತು. ಪ್ಯಾರಿಸನ ಪ್ರೇಮದ ಹುಚ್ಚುತನ ಎಲ್ಲ ಧ್ವಂಸಕ್ಕೆ ಎಡೆಮಾಡಿತು. ಇದೇ ಸತ್ಯವಾದ ಪ್ರೇಮದ ಕಥೆ. ಮತ್ತೆ ಕೆಲವು ಪ್ರೇಮ ಕಥೆಗಳು ತುಂಬಾ ದುಃಖದಾಯಕ ಆಗಿರುತ್ತವೆ. ಅವು ಪಟ್ಟಣಗಳನ್ನು, ದೇಶಗಳನ್ನು ಹಾಳು ಮಾಡುತ್ತವೆ, ಎದೆಗೆ ಇರಿವಂತೆ ಇರುತ್ತವೆ.